Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 4ನೇ ವಚನದಲ್ಲಿ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ, ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಯೇಸು ಕ್ರಿಸ್ತನು ಈ ವಾಕ್ಯವನ್ನು ಏಕೆ ಹೇಳಿದ್ದಾರೆ, ಅದು ಎಲ್ಲಿ ಹೇಳಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಪ್ರಿಯ ದೇವಜನರೇ, ಯೇಸು ಕ್ರಿಸ್ತನು ಈ ವಾಕ್ಯವನ್ನು ಗೆತ್ಸೆಮನೆ ತೋಟದಲ್ಲಿದ್ದಾಗ ತನ್ನ ಸಿಲುಬೆಯ ನೋವು ಸಮೀಪವಾಗಿದ್ದ ಸಮಯದಲ್ಲಿ ಹೇಳಿದ್ದಾರೆ. ಏಕೆಂದರೆ ತನ್ನ ಶಿಷ್ಯರು ಆತನೊಂದಿಗೆ ಪ್ರಾರ್ಥಿಸಬೇಕಾದ ಸಮಯದಲ್ಲಿ ನಿದ್ರೆಯಲ್ಲಿ ಮುಳುಗಿದ್ದಾದ್ದರಿಂದ ಆ ಮಾತನ್ನು ತನ್ನ ಶಿಷ್ಯರಿಗೆ ಹೇಳಿದ್ದಾನೆ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ, ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು. ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನು ಮಾನವನ ದುರ್ಬಲತೆಯನ್ನು ತಿರಸ್ಕರಿಸುವುದಕ್ಕಾಗಿ ಆ ಮಾತನ್ನು ಹೇಳಲಿಲ್ಲ. ಆತನು ಮಾನವನ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಎಚ್ಚರಿಸಲು ಹೇಳಿದನು. ಅದಾದ್ದರಿಂದ ಪ್ರಿಯ ಸಹೋದರರೇ, ಇಲ್ಲಿ ಕೇಳಿರಿ, ನಮ್ಮ ಜೀವನದಲ್ಲಿ ನಾವು ದೇವರಿಗೆ ಎಷ್ಟು ಹತ್ತಿರವಾಗಿದ್ದೇವೆ ಎಂಬುದನ್ನು ತಿಳಿದುಕೊಳ್ಳುವುದಾದರೆ, ನಾವು ಪ್ರಾರ್ಥಿಸಲು ಮನಸ್ಸು ಇಟ್ಟುಕೊಂಡಿದ್ದರೂ, ಸತ್ಯವೇದ ಓದಲು ಆಸೆ ಇದ್ದರು, ಸಭೆಗೆ ಬರಬೇಕೆಂದು ಬಯಸಿದರೂ, ಕೆಲವೊಮ್ಮೆ ದೇಹ ಪರಿಸ್ಥಿತಿ ಸಮಸ್ಯೆಗಳು ನಮಗೆ ಅಡ್ಡಿಪಡಿಸುತ್ತವೆ. ಅದಕ್ಕಾಗಿ ಅಪೊಸ್ತಲನಾದ ಪೌಲನು 2ನೇ ಕೊರಿಂಥ 12ನೇ ಅಧ್ಯಾಯ 9ನೇ ವಚನದಲ್ಲಿ ಇಂತೆನ್ನುತ್ತಾನೆ, ಈ ಪೀಡೆಯ ವಿಷಯದಲ್ಲಿ ಅದು ನನ್ನನ್ನು ಬಿಟ್ಟು ಹೋಗಬೇಕೆಂದು 3 ಸಾರಿ ಕರ್ತನನ್ನು ಬೇಡಿಕೊಂಡೆನು. ಅದಕ್ಕಾತನು, ನನ್ನ ಕೃಪೆಯು ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಸಿಕೊಂಡಿರಬೇಕೆಂದು ನನಗುಂಟಾಗುವ ನಿರ್ಭಯ ವ್ಯವಸ್ಥೆಗಳ ವಿಷಯದಲ್ಲಿ ಬಹು ಸಂತೋಷವಾಗಿ ಎಚ್ಚಳ ಪಡುವೆನು. ಅದಾದ್ದರಿಂದ ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲ ವ್ಯವಸ್ಥೆಯು, ತಿರಸ್ಕಾರವು, ಕೊರತೆಯು, ಹಿಂಸೆಯು, ಇಕ್ಕಟ್ಟು ಸಂಭವಿಸಿದಾಗ ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ ಎಂದು. ಆಮೇನ್. ಅದಾದ್ದರಿಂದ ಪ್ರಿಯ ಸಹೋದರರೇ, ನೀವು ಬಲಹೀನರಾಗಿದ್ದಾಗಲೇ ಪ್ರಾರ್ಥನೆ ನಿಮಗೆ ಅತ್ಯಂತ ಅವಶ್ಯವಾಗಿದೆ. ಏಕೆಂದರೆ ನಿಮ್ಮ ಶಕ್ತಿಯಿಂದಲ್ಲ, ದೇವರ ಕೃಪೆಯಿಂದಲೇ ನೀವು ನಿಲ್ಲುತ್ತೀರಿ. ಪ್ರಾರ್ಥನೆಯು ನಿಮ್ಮ ದುರ್ಬಲತೆಯನ್ನು ದೇವರ ಶಕ್ತಿಗೆ ಒಪ್ಪಿಸುವ ಸೇತುವೆಯಾಗಿದೆ. ಆಮೇನ್. ಅದಾದ್ದರಿಂದ ಪ್ರಿಯ ದೇವ ಜನರೇ, ನೀವು ಬಿದ್ದಿದ್ದರೂ ಪ್ರಾರ್ಥನೆಯನ್ನು ಬಿಡಬೇಡಿರಿ. ದೇಹ ದುರ್ಬಲವಾದರೂ ಆತ್ಮವನ್ನು ದೇವರ ಮುಂದೆ ಬಲಪಡಿಸಿರಿ. ಏಕೆಂದರೆ ಯೇಸು ಕ್ರಿಸ್ತನು ನಿಮ್ಮ ಹತ್ತಿರವೇ ಇದ್ದಾನೆ. ನಿಮ್ಮ ಕಣ್ಣೀರು, ನಿಮ್ಮ ಹೋರಾಟವೆಲ್ಲವೂ ಆತನಿಗೆ ತಿಳಿದದೇ. ಆಮೇನ್. ಹೀಗಿರುವುದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು. ಆಮೇನ್. ದೇವರು ನಿಮಗೆ ಬಲವನ್ನು ಕೊಟ್ಟು ಶೋಧನೆಗೆ ಒಳಗಾಗದಂತೆ ಪ್ರತಿ ದಿನವೂ ನಿಮ್ಮನ್ನು ಕಾಪಾಡಲಿ. ಆಮೇನ್.